ಕರ್ನಾಟಕಕ್ಕೆ ನೀರು ಹರಿಸದೆ maharashtra ಸರ್ಕಾರ ಅನ್ಯಾಯವನ್ನ ಮಾಡ್ತಾ ಇದೆ. ಕರ್ನಾಟಕದ ಕೃಷ್ಣಾ ನದಿ ಆಶ್ರಯವನ್ನ ಪಡ್ಕೊಂಡಿರುವಂತಹ ರೈತಾಪಿ ವರ್ಗದ ಕಥೆ ಏನು ಅನ್ನೋದೇ ಸದ್ಯದ ಪ್ರಶ್ನೆ. ರಾಜಾಪುರ ಬ್ಯಾರೇಜ್ ಗೇಟನ್ನು ಬಂದ್ ಮಾಡಿದೆ maharashtra. ಚಿಕ್ಕೋಡಿಯ ಗಡಿಯಲ್ಲಿ ಜನರ ಜೀವದ ಜೊತೆ ಮಹಾ ಆಟ ಶುರು ಇಟ್ಕೊಂಡಿದೆ maharashtra ಸರ್ಕಾರ. ರಾಜಾಪುರ ಬ್ಯಾರೇಜ್ ಬಂದಾಗಿದೆ. ಕೃಷ್ಣಾ ನದಿಗೆ ಕೃಷ್ಣಾ ನದಿ ಪಾತ್ರದ ಜನರು ಇದೀಗ ಕರ್ನಾಟಕ ಭಾಗದಲ್ಲಿ ನೀರಿಲ್ಲದೆ ಪರದಾಡುವಂತಾಗಿದೆ. ನೋಡಿ, ರಾಜಾಪುರ ಬ್ಯಾರೇಜ್ ಮೇಲಿನಿಂದ ಸ್ಥಳೀಯರು ಸಂಚಾರ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರಯಾಣಿಕರ ಜೀವದ ಜೊತೆ ಆಟಾಡ್ತಾ ಇದೆ maharashtra ಸರ್ಕಾರ. ಕಾರು, ಬೈಕ್, ಕಾಲ್ನಡಿಗೆಯಿಂದ ಸ್ಥಳೀಯರು ಸಂಚಾರ ಮಾಡ್ತಿದ್ದಾರೆ. ಸರಿಸುಮಾರು ನಾನ್ನೂರ ಐವತ್ತು ಕ್ಯೂಸೆಕ್ಸ್ನಷ್ಟು ಕೃಷ್ಣಾ ನದಿಗೆ ನೀರು ಬಿಡಲಾಗಿದೆ. ರಭಸವಾಗಿ ಗಾಳಿ ಬೀಸ್ತಿರೋದ್ರಿಂದಾಗಿ ಆತಂಕದಲ್ಲೇ ಕೃಷ್ಣಾ ನದಿಯನ್ನ ಜನ ಪ್ರಯಾಣಿಕರು ದಾಟ್ತಾ ಇದ್ದಾರೆ. maharashtra ಕರ್ನಾಟಕ ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುವಂತಹ ರಾಜಾಪುರ ಬ್ಯಾರೇಜ್ ಅದು. ನೋಡಿ, ಬಹಳ ಮುಖ್ಯವಾಗಿ ಕರ್ನಾಟಕಕ್ಕೆ ಒಂದು ಕಡೆ ನೀರು ಹರಿಸ್ತಾ ಇಲ್ಲ, ರಾಜಾಪುರ ಬ್ಯಾರೇಜ್ ಗೇಟನ್ನು ಬಂದ್ ಮಾಡಿದೆ. ಹಾಗಾಗಿ ಈ ಚಿಕ್ಕೋಡಿ ಭಾಗದಲ್ಲಿ ರಾಜಾಪುರ ಬ್ಯಾರೇಜ್ ಮೂಲಕ ಸಂಚರಿಸುವಂಥ ಜನರ ಜೀವದ ಜೊತೆ ಈ maharashtra ಸರ್ಕಾರ ಯಾಕೆ ಈ ಥರ ಆಟ ಆಡ್ತಿದೆ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಬಹುದೊಡ್ಡ ಅನ್ಯಾಯವನ್ನು ಈ ಮೂಲಕ ಮಾಡ್ತಾ ಇದೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು. ಆ ಬ್ಯಾರೇಜ್ ಮೇಲೆ ಹರಿತಾ ಇರುವಂಥ ನೀರು, ಅಲ್ಲೇ ಸಂಚರಿಸ್ತಾ ಇರುವಂತಹ ಪ್ರಯಾಣಿಕರು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವರಾಜ್ ನೀಡ್ತಾರೆ. ಶಿವರಾಜ್, maharashtra ಸರ್ಕಾರದ ಈ ಅನ್ಯಾಯದಿಂದ ಕೃಷ್ಣಾ ನದಿಯನ್ನ ಆಶ್ರಯ ಪಡ್ಕೊಂಡಿರುವಂತಹ ಜನರ ಪರಿಸ್ಥಿತಿ ಹೇಗಿದೆ? ಆ ಬ್ಯಾರೇಜ್ ಮೇಲೆ ಬಹಳ ಪರದಾಟದಿಂದ ಪ್ರಯಾಣಿಕರು ಪ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆಯಲ್ಲ, ಯಾವ ಕಾರಣಕ್ಕೆ ಶಿವರಾಜ್?
ನಿಜವಾಗ್ಲೂ ದಿವ್ಯಶ್ರೀ, ನಿನ್ನೆ ಅಷ್ಟೇ maharashtra ಸರ್ಕಾರ ಕೃಷ್ಣಾ ನದಿಗೆ ಅಡ್ಡಲಾಗಿ ರಾಜಾಪುರ ಬ್ಯಾರೇಜ್ಗೆ ಗೇಟ್ಗಳನ್ನು ಹಾಕಿ ಸದ್ಯ ಕರ್ನಾಟಕಕ್ಕೆ ಬರುತ್ತಿರುವ ನೀರನ್ನು ಕೂಡ ತಡೆಗಟ್ಟಿ ಒಂದ್ ರೀತಿ ಬಂಡತನವೇ ಪ್ರದರ್ಶನ ಮುಂದುವರಿಸಿದ್ರು. ಯಾಕಂದ್ರೆ maharashtra ಭಾಗದಲ್ಲಿ ಈಗಾಗಲೇ ಕಳೆದ ಒಂದು ವಾರಗಳಿಂದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಮಳೆ ಹಿನ್ನೆಲೆಯಲ್ಲಿ ನಿಸರ್ಗದತ್ತವಾಗಿ ಕೃಷ್ಣಾ ನದಿಗೆ ನೀರು ಬರ್ತಾ ಇದೆ. ಆದ್ರೆ maharashtra ಸರ್ಕಾರ ಸದ್ಯ ಈಗ ಭಾಷಾ ವೈಷಮ್ಯದ ಜೊತೆಗೆ ಸದ್ಯ ಈಗ ನೀರಿನ ವಿಚಾರವನ್ನು ಮುಂದಿಟ್ಟುಕೊಂಡು ಸದ್ಯ ಈಗ ರಾಜಾಪುರ ಗೇಟ್ಗಳನ್ನು ನೀಡಿ ಒಂದ್ ರೀತಿ ಎಲ್ಲೋ ಈ ಕರ್ನಾಟಕದ ರೈತರಿಗೆ ಅನ್ಯಾಯ ಮಾಡುವ ಪ್ರದರ್ಶನವೂ ಕೂಡ ನೀಡಿತ್ತು. ಆದ್ರೆ ಸದ್ಯ ಈಗ ರಾಜಾಪುರ ಬ್ಯಾರೇಜ್ಗೆ ಗೇಟ್ ಹಾಕಿರುವ ಹಿನ್ನೆಲೆಯಲ್ಲಿ ಸದ್ಯ ಈಗ ರಾಜಾಪುರ ಬ್ಯಾರೇಜ್ ಸಂಪೂರ್ಣವಾಗಿ ತುಂಬಿ ಹೆಚ್ಚುವರಿಯಾಗಿ ಅಂದ್ರೆ ಓವರ್ ಫ್ಲೋರ್ ಆಗಿ ಕೃಷ್ಣಾ ನದಿಗೆ ಅಂದ್ರೆ ಕರ್ನಾಟಕ ಭಾಗಕ್ಕೆ ನೀರು ಹರಿದು ಬರ್ತಾ ಇದೆ. ರಾಜಾಪುರ ಬ್ಯಾರೇಜ್ ಇತ್ತ ರಾಜಾಪುರ ಮತ್ತು ಕರ್ನಾಟಕ ಎರಡೂ ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುವ ಒಂದು ಬ್ಯಾರೇಜ್ ಆಗಿದೆ. ಈ ಬ್ಯಾರೇಜ್ ಮೇಲೆ ಹಲವಾರು ವಾಹನ ಸಂಚಾರಗಳು ಕೂಡ ಸರ ನಡೀತಾ ಇರ್ತವೆ ದಿನನಿತ್ಯ. ಆದ್ರೆ ಸದ್ಯ ಈಗ ಓವರ್ಫ್ಲೋರ್ ನೀರಿನಿಂದ ನೀರಿನಲ್ಲಿ ಹರಿಯುತ್ತಿರುವ ನೀರಿನಲ್ಲಿ ಸದ್ಯ ಈಗ ಸಂಚಾರ ಬೆಳೆಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈಗಾಗಲೇ ಬಂಗಾಳ ಕೊಲ್ಲಿಯಲ್ಲಿ ಸದ್ಯ ಈಗ ವಾಯುಭಾರ ಕುಸಿತ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ಗಾಳಿಯೂ ಕೂಡ ಬೀಸ್ತಾ ಇದೆ ಮತ್ತು ಕೃಷ್ಣಾ ನದಿಯಲ್ಲಿ ನೀರಿನ ಸುಳಿಗಳು ಕೂಡ ಗಾಳಿಯ ಪ್ರಮಾಣಕ್ಕೆ ಹೆಚ್ಚಾಗಿ ಆ ಬ್ಯಾರೇಜ್ ಮೇಲೆ ಬಡಿದು ಸದ್ಯ ಒಂದ್ ರೀತಿ ಆತಂಕಕ್ಕೆ ಕಾರಣವಾಗಿದೆ. ಇದರ ಜೊತೆಗೆ ಅಲ್ಲಿ ಸದ್ಯ ಈಗ ವಾಹನ ಸವಾರರು ಮತ್ತು ಪಾದಾಚಾರಿಗಳು ನಡೆದುಕೊಂಡು ಹೋಗುತ್ತಿರುವುದು ಸದ್ಯ ಈಗ ಭಯಾನಕ ವಾತಾವರಣ ಕೂಡ ನಿರ್ಮಾಣವಾಗಿದೆ. ಸದ್ಯ ಈಗ ಜನರ ಜನಸಾಮಾನ್ಯರ ಜೊತೆಗೆ maharashtra ಸದ್ಯ ಈಗ ಒಂದ್ ರೀತಿ ಜೀವದ ಜೊತೆ ಚೆಲ್ಲಾಡ್ತಾ ಇದೆ ಎಂಬ ಸದ್ಯ ಈಗ ಪ್ರಶ್ನೆಯೂ ಕೂಡ ಉದ್ಭವವಾಗಿದೆ. ಸದ್ಯ ಈಗ ಕರ್ನಾಟಕಕ್ಕೆ ಬರಬೇಕಾದ ನೀರನ್ನು maharashtra ಸರ್ಕಾರ ಸದ್ಯ ಗೇಟ್ಗಳನ್ನು ತೆರವುಗೊಳಿಸಿ ಕರ್ನಾಟಕಕ್ಕೆ ಬರಬೇಕಾದ ನೀರನ್ನು ಸದ್ಯ ಈಗ ಹರಿಬಿಡಬೇಕಾಗಿದೆ. ದಿವ್ಯಶ್ರೀ, ಇಲ್ಲಿ
ಮೊನ್ನೆ ಏಕನಾಥ ಶಿಂದೆ ಅವರು ಮಾತಾಡಿರೋ ಪ್ರಕಾರನೇ ಕರ್ನಾಟಕಕ್ಕೆ ನೀರು ಬಿಡೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನೋ ಮಾತುಗಳನ್ನಾಡಿ ಈಗ ಯಾಕೆ ಬ್ಯಾರೇಜ್ ಕ್ಲೋಸ್? ಇದೊಂದು ರೀತಿ ಹಾಂ ಹಾಂ ಹೇಳಿ.
ದಿವ್ಯಶ್ರೀ ದಿವ್ಯಶ್ರೀ, ನಿಜವಾಗ್ಲೂ ಸದ್ಯ ಈಗ ಲೋಕಸಭಾ ಚುನಾವಣೆ ಈ ಕರ್ನಾಟಕದಲ್ಲೂ ಮುಗಿದಿದೆ ಮತ್ತು ಮಹಾರಾಷ್ಟ್ರದಲ್ಲೂ ಮುಗಿದಿದೆ. ಕೃಷ್ಣಾ ನದಿ ನೀರೆಂಬುದು ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಸದ್ಯ ಒಂದ್ ರೀತಿ ಗಾಳವಾಗಿ ಅನ್ನು ಪರಿಣಮಿಸಿದ್ರು. ಏಕನಾಥ್ ಶಿಂದೆ ಅವರಿಗೆ ಇಲ್ಲಿ ಬಿಜೆಪಿ ನಾಯಕರು ಕೂಡ ಮನವಿ ಮೇಲೆ ಮನವಿ ಸಲ್ಲಿಸಿದ್ರು ಮತ್ತು ಇತ್ತ ಕರ್ನಾಟಕದ ಮುಖ್ಯಮಂತ್ರಿಯವರು ಕೂಡ ಏಕನಾಥ್ ಶಿಂದೆ ಅವರಿಗೆ ಎರಡು ಬಾರಿ ಪತ್ರ ಮುಖೇನ ಕೃಷ್ಣಾ ನದಿಗೆ ನೀರು ಬಿಡುವಂತೆ ಮನವಿ ಸಲ್ಲಿಸಿದ್ರು. ಅಷ್ಟೇ ಪ್ರಮಾಣವಾಗಿ ಏಕನಾಥ್ ಶಿಂದೆ ಅವರು ಕೂಡ ಮಾಧ್ಯ ಅಲ್ಲಿನ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರು. ನಾವು ಕೃಷ್ಣಾ ಕರ್ನಾಟಕ ಭಾಗಕ್ಕೆ ಯಾವುದೇ ತಡೆ ಒಡ್ಡೋಲ್ಲ, ನಾವು ನೀರನ್ನು ಹೊರಿಸ್ತೀವಿ, ಮಾನವೀಯತೆ ದೃಷ್ಟಿಯಿಂದ ನೀರನ್ನು ಹೊರಿಸ್ತೀವಿ ಅಂತ ಹೇಳಿಕೆ ನೀಡಿದ್ರು. ಆದ್ರೆ ಸದ್ಯ ಎಲ್ಲೋ ಒಂದು ಕಡೆ ಕರ್ನಾಟಕ ಜನರಿಗೆ ಭರವಸೆ ಆಗಿತ್ತು. ಬೇಸಿಗೆ ಸಂದರ್ಭದಲ್ಲಿ ಕಳೆದ ಮೂರು ತಿಂಗಳಿನಿಂದ ಈ ಭಾಗ ನೀರಿನಿಂದ ಬತ್ತಿ ಹೋಗಿದೆ, ಸದ್ಯ ನೀರು ಬರುತ್ತೆ ಎಂಬ maharashtra ಸಿಎಂ ಅವರ ಮಾತಿನಿಂದ ಒಂದ್ ರೀತಿ ಭರವಸೆ ಇತ್ತು. ಆದ್ರೆ ಬರುತ್ತಿರುವ ನೀರಿಗೂ ಕೂಡ maharashtra ಸರ್ಕಾರ ನಿನ್ನೆ ಅಷ್ಟೇ ತಡೆ ಒಡ್ಡಿ ಒಂದ್ ರೀತಿ ಬಂಡತನವೇ ಪ್ರದರ್ಶನ ಮಾಡಿದೆ ಅಂತಾನೆ ಹೇಳ್ಬೋದು ದಿವ್ಯಶ್ರೀ. ಇಲ್ಲಿ
ಕರ್ನಾಟಕದಲ್ಲಿ ಕೃಷ್ಣಾ ನದಿಯನ್ನ ನದಿಯ ಅನಿವಾರ್ಯತೆ ಎಷ್ಟಿದೆ, ಆ ನೀರಿನ ಅನಿವಾರ್ಯತೆ ಎಷ್ಟಿದೆ, ಇಲ್ಲಿನ ರೈತಾಪಿ ವರ್ಗದ ಕಷ್ಟ ನಷ್ಟಗಳ ಬಗ್ಗೆ ತಿಳಿಸ್ಕೊಡಿ ಶಿವರಾಜ್.
ದಿವ್ಯಶ್ರೀ, ನಿಜವಾಗ್ಲೂ ಮಹ ಕೃಷ್ಣಾ ನದಿ ಎಂಬುದು ಕರ್ನಾಟಕದಲ್ಲಿ ಅತಿ ದೊಡ್ಡ ನದಿ ಎಂದು ಹೆಗ್ಗಳಿಕೆ ಪಡ್ತಾ ಇದೆ ಮತ್ತು ಇದು ಕೃಷ್ಣಾ ನದಿ ಕರ್ನಾಟಕದಲ್ಲಿ ಬೆಳಗಾವಿ ಮತ್ತು ಬಾಗಲಕೋಟೆ ಇತ್ತ ರಾಯಚೂರು ಶ್ರೀಶೈಲವರೆಗೂ ಕೂಡ ಕೃಷ್ಣಾ ನದಿ ಅಪಾರ ಪ್ರಮಾಣದವಾಗಿ ರೈತರನ್ನು ಒಂದು ಜೀವನಾಡಿಯಾಗಿ ಬಿಂಬಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಸದ್ಯ ಈಗ ಈ ಭಾಗದಲ್ಲಿಯೂ ಕೂಡ ಅಟ್ಟೆ ಪ್ರಮಾಣದ ಕೃಷ್ಣಾ ನದಿಯನ್ನು ನಂಬಿಕೊಂಡು ಬೆಳೆಗಳನ್ನು ಕೂಡ ಈ ಭಾಗದ ರೈತರು ಬೆಳೆದಿದ್ದಾರೆ. ಆದ್ರೆ maharashtra ಸರ್ಕಾರ ನೈಸರ್ಗಿಕವಾಗಿ ಬರುತ್ತಿರುವ ನೀರಿಗೂ ಕೂಡ ನಿನ್ನೆ ಹಿಡ್ಕೊಂಡು ತಡೆ ನೀಡಿದೆ. ಸದ್ಯ ಈಗ ಈ ಭಾಗದಲ್ಲಿ ಕಳೆದ ಅಥಣಿ ಮತ್ತು ಈ ಬೆಳಗಾವಿ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಈಗಾಗಲೇ ಕೃಷ್ಣಾ ನದಿ ಬತ್ತಿ ಮೂರು ತಿಂಗಳಾಗಿದೆ. ಇಲ್ಲಿ ಒಂದು ಹನಿಯೂ ಕೂಡ ನೀರಿಲ್ಲ ಮತ್ತು ರಾಶಿ ರಾಶಿ ಪ್ರಮಾಣದ ಮೀನುಗಳು ಕೂಡ ಜಲಚರಗಳು ಕೂಡ ಸತ್ತು ಹೋಗಿವೆ. ಆದ್ರೆ ಇನ್ನು ಬಾಗಲಕೋಟೆಯಲ್ಲಿ ಅಲ್ಪ ಪ್ರಮಾಣದ ನೀರು ಉಳಿದಿದೆ. ಇನ್ನೇನು ಕೇವಲ ಎರಡು ಮೂರು ದಿನಗಳು ಆಗುವಷ್ಟು ಕುಡಿಯುವ ನೀರು ಇರುವುದರಿಂದ ಸದ್ಯ ಈಗ ಆಲ್ಮಟ್ಟಿ ಹಿನ್ನೀರಿನ ಹಿನ್ನೆಲೆಯಲ್ಲಿ ನೀರಿದೆ. ಆದ್ರೆ maharashtra ಈ ಜೂನ್ ಪ್ರಾರಂಭವಾಗುವ ವೇಳೆಗೆ maharashtra ಪಶ್ಚಿಮ ಘಟ್ಟದಲ್ಲಿ ಸುರಿಯೊಳಗೆ ಸದ್ಯ ಯಾವುದೇ ತೊಂದರೆಯನ್ನು ಆಗಲ್ಲ. ಆದ್ರೆ ಸದ್ಯ ಈಗ ಬರುತ್ತಿರುವ ನೀರಿಗೂ ಕೂಡ maharashtra ಸರ್ಕಾರ ತಡೆ ಒಡ್ಡಿದ್ದು ಸದ್ಯ ಈಗ ಕರ್ನಾಟಕದ ಭಾಗದ ರೈತರಿಗೆ ಒಂದ್ ರೀತಿ ಕೆಂಗಣ್ಣಿಗೆ ಗುರುವಾಗಿದೆ ಗುರಿಯಾಗಿದೆ ಮತ್ತು ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಕೂಡ ಮತ್ತು ಜಲಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರು ಕೂಡ ತುರ್ತಾಗಿ ಮಹಾರಾಷ್ಟ್ರದ ಸಿಎಂ ಮತ್ತು ಕೇಂದ್ರದ ಜೊತೆಗೆ ಮಾತುಕತೆ ನಡೆಯು ನಡೆಸಬೇಕಾದ ಅನಿವಾರ್ಯತೆ ಎದುರಾಗಿದೆ ದಿವ್ಯಶ್ರೀ ಇಲ್ಲಿ.
Thank you Shivraj ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.